ಹಲೋ ಎಲ್ಲರಿಗೂ ನಮಸ್ಕಾರ, Lakshmi Ramu kitchenಗೆ ಸ್ವಾಗತ. ಇವತ್ತು ನಾವು ಒಂದು ಡಿಫ್ರೆಂಟಾಗಿರೋ ಸ್ನ್ಯಾಕ್ಸ್ ಮಾಡೋಣ. ಇದು ಯಾವುದರಿಂದ ಮಾಡಿದ್ದೀವಿ ಅಂತಂದರೆ, ಇಡ್ಲಿ ಮತ್ತು ದೋಸೆ ಮಾಡಿರ್ತೀವಲ್ಲ, ಅದರಲ್ಲಿ ಒಂದೆರಡು ಸೌಟಷ್ಟು ಸಂಪನ ತೆಕ್ಕೊಂಡ್ರೂ ಆಯಿತು, ಅಥವಾ ಉಳಿದಿರುತ್ತಲ್ಲ, ಇಷ್ಟು ಸ್ವಲ್ಪ ಉಳಿದಿರುತ್ತೆ, ಅದನ್ನೇನು ಮಾಡೋದು ಅನ್ನೋ ಒಂದು ತಲೆ ಕೆಡಿಸ್ಕೊತಾ ಇದ್ದಾಗ ಈ ಥರ ಒಂದು ಸ್ನ್ಯಾಕ್ಸ್ ಮಾಡ್ಕೋಬೋದು ನೋಡಿ, ಚೆನ್ನಾಗಿರುತ್ತೆ. ಉಳಿದಿರ್ತಕ್ಕಂಥ ಸಂಪನಕ್ಕೆ ಒಂದು ಸ್ವಲ್ಪ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಶುಂಠಿ ತುರಿದು ಹಾಕ್ಕೊಂಡು ಹಾಕಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ಬೇಕಿದ್ದರೆ ನಾವು ತೆಂಗಿನಕಾಯಿ, ಹಸಿ ತೆಂಗಿನಕಾಯಿನ ಸಣ್ಣಗೆ ಹೆಚ್ಚು ಸೇರಿಸ್ಕೋಬೋದು. ಹಾಗೆ ನಮಗೆ ಯಾವುದು ಬೇಕೋ ಅದನ್ನು ಕರಿಬೇವಿನ ಸೊಪ್ಪು, ಸಬಾಕ್ಸಿ ಸೊಪ್ಪು, ಅದನ್ನೆಲ್ಲ ಯಾವ್ದು ಬೇಕಾದರೂ ಸೇರಿಸ್ಕೋಬೋದು. ಸೇರಿಸ್ಕೊಂಡು ಈ ರೀತಿ ಸ್ವಲ್ಪ ಸ್ವಲ್ಪನೇ ಸ್ಪೂನಲ್ಲಿ ತೆಗೆದು ಬಿಟ್ಟರೆ ಟೇಸ್ಟಿಯಾಗಿರುತ್ತೆ. ಕೆಲವ್ರ ಮನೆಗಳಲ್ಲಿ ಇಡ್ಲಿ ದೋಸೆ ಮಾಡಿದಾಗ ಬಜ್ಜಿ ಬೋಂಡ ಬೇಕಾಗೇ ಇರುತ್ತೆ. ಆಗ ಇದೊಂದು ಡಿಫ್ರೆಂಟಾಗಿ ಬಜ್ಜಿ ಬೋಂಡನೂ ಆಗುತ್ತೆ ನೋಡಿ. ಇದು ಯಾವಾಗಲೂ ಒಂದೇ ಥರ ತಿನ್ನೋದ್ರ ಬದಲು ಇದು ತುಂಬ ರುಚಿಯಾಗೂ ಇರುತ್ತೆ, ಹಾಗೆ ಅದೇ ಸಂಪನದಿಂದನೇ ಈಸಿಯಾಗಿ ಮಾಡ್ಕೊಂಬಿಡ್ಬೋದು. ಈ ರೀತಿ ಒಂದು ಕಡೆ ಬೆಂದಮೇಲೆ ಮತ್ತೆ ಇನ್ನೊಂದು ಕಡೆಗೆ ನಾವು ಮೊಗ್ಚಾಕಿ ಕೊಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಇರಲಿ, ಏಕೆಂದರೆ ಚೆನ್ನಾಗಿ ಬೇಯಬೇಕು ಒಳಗೆ ತನಕ. ಇದು ಮೇಲೆಲ್ಲ ಗೋಲ್ಡನ್ ಕಲರ್ ಬರೋವರೆಗೂ ಬೇಯಿಸ್ಕೋಬೇಕು ನಾವು ಚೆನ್ನಾಗಿ. ಮೇಲೆಲ್ಲ ಕ್ರಿಸ್ಪಿ ಇರುತ್ತೆ, ಒಳಗೆಲ್ಲ ಸಾಫ್ಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಡಿಫ್ರೆಂಟಾಗಿರುತ್ತೆ. ಎಲ್ಲರೂ ಒಮ್ಮೆ ಮಾಡ್ಕೊಳ್ಳಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ನಾನು ಹಾಕ್ತಕ್ಕಂಥ ಪ್ರತಿಯೊಂದು ವಿಡಿಯೋದು ನೋಟಿಫಿಕೇಷನ್ಸ್ ಬರುತ್ತೆ. ಹಾಗೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you, ಎಲ್ಲರಿಗೂ ನಮಸ್ಕಾರ.